ನಾ ಹೇಗಿದ್ದರೇನು ನಾ Raghavendra.
Hi hello guys, welcome back to my channel.
ಮುತ್ತು ಸ-
Hey, hi hello guys, welcome back to my channel.
Malinimuthuraj.
ನಾವು ಹೋಗ್ತಾ ಇದೀವಿ ಗಣಪತಿಪುರಕ್ಕೆ. ಗಣಪತಿಪುರ ಇವರು ಗೊತ್ತು, ನಾನು ಯಾವಾಗ ಇವ್ರಿಗೆ ಹೇಳ್ತಾ ಇರ್ತೀನಿ.
ಏನಂದ್ರೆ ಈ ಚಿಕ್ಕಿ ಹಾ ಯಾವಾಗಲೂ ಯೂಟ್ಯೂಬಲ್ಲಿ
ಆನ್ ಆಗೈತಾ? ಹ್ಮ್ ಹೇಳು ಹಳಗಡೆ ಫಲ
ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಈ ಚಿಕ್ಕಿ ಹೇಳ್ತಾರೆ "Hello guys, welcome back to" ಏನಂತ. ಆಮೇಲೆ ಆಯ್ತು ನಿನ್ನ ಸ್ನೇಹಿತ ಅಂತೀರಲ್ಲ, ಆ, ನಾನು ನಿಮ್ಮ ಸ್ನೇಹಿತರು ಅಂತಾರಲ್ಲ, ಅದನ್ನ ಇವಾಗ ಹೇಳೇ ಇಲ್ಲ, ಹೇಳೇ ಇಲ್ಲ.
ಹೇಳ್ತಿದೀನಿ ಇವಾಗ. ಅದನ್ನ ಹೇಳಕ್ಕಿಂತ ಮುಂಚೆ ನೀನು ಹಾ ಹಾ ಅಂತಿದ್ಯಾ. Hi hello guys, welcome back to my channel.
Back to
ನಾನು ನಿಮ್ಮ ಸ್ನೇಹಿತೆ. ಎಲ್ರು ಹೇಗಿದ್ದೀರಾ? ಹೀರೋ ಬಂಗಾರ, I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನ್ ಬಂದಿದ್ದೀನಿ ಸನ್ಮಿತಾ ಶೆಟ್ಟಿ ಮನೆಗೆ. ನಮ್ ಜೊತೆ ಇದ್ದಾರೆ ಸನ್ಮಿತಾ ಶೆಟ್ಟಿ. ನೋಡಿ, ಯಾರು ಇಲ್ಲ, ಯಾಕಂದ್ರೆ ಇಲ್ಲಿದ್ದಾರೆ. ನೋಡಿ ಗೈಸ್, ಅಚ್ಚುಗೆ ನನ್ ಜೊತೆ ವಿಡಿಯೋ ಮಾಡಕ್ ಇಷ್ಟ ಇಲ್ಲ ಅಂತ ಅಚ್ಚು ಹೋಗಿ ಔಸ್ಕೊಂತ ಇದ್ದಾಳೆ ಗೈಸ್. ಹಲೋ ಹಲೋ ಹಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಶುರುವಾಯ್ತ ಚಮಕ ಚಲೋ.
Hello.
ಆಚೋ ಅದೆಲ್ಲ ಕೆಡ್ಸೋಗ್ಬಿಡ್ತು ಸುಮ್ಮನೆ ಆಚೋ. ಓಕೆ ಗಾಯ್ಸ್, ನಾವ್ ಇವತ್ತು ಬಂದಿದ್ದೀವಿ ನಮ್ಮ ಅಕ್ಕ ಮನೆಗೆ. ಇವತ್ತು ಇಲ್ಲೇ ಮಲ್ಕೊಂತೀವಿ. ಬೆಳಗ್ಗೆ ನಾವು ಎಲ್ಲಿ ಹೋಗ್ತೀವಿ, ಏನ್ ಮಾಡ್ತೀವಿ ಅನ್ನೋದನ್ನ ಕಂಟಿನ್ಯೂ ವ್ಲಾಗ್ ಮಾಡ್ತೀನಿ. ಕೀಪ್ ವಾಚಿಂಗ್, ನೋಡ್ತಾ ಇರಿ. ನೋಡಿ ಗಾಯ್ಸ್, ಸುಮ್ನಿರ. ಅಚ್ಚು ನೋಡಿ ಗೈಸ್, ಎಷ್ಟು ತೀಟೆ ಮಾಡ್ತಾಳೆ ಅಂತ. ಅಚ್ಚು ನೋಡಿ ಗೈಸ್, ನೋಡಿ ಅಚ್ಚು ಮಂಗ ಅಂತೆ.
ಅಚ್ಚು ಕೋತಿ ಮಗ್ಗ, ನಾನು ದೊಡ್ಡ ಮಗ್ಗ.
ನೋಡಿ ಗೈಸ್ ಹೆಂಗ ಹಚ್ಚುತ್ತಾಳೆ. ಆಯ್ತು ಬನ್ರಿ ಇಲ್ಲಿ, ನಾನಿವಾಗ
ನೀನು ದೊಡ್ಡ ಪೆಂಗ.
ಆಯ್ತು ಬನ್ರಿ ಇಲ್ಲಿ ಕುತ್ಕೊಳ್ರಿ. ನಿಮ್ಗೆ ಇವಾಗ ಚಿಕ್ಕಿ ಬಗ್ಗೆ ಒಂದು ಕ್ವಶನ್ ಕೇಳ್ತೀನಿ, ಅದನ್ನ ಆನ್ಸರ್ ಮಾಡ್ಬೇಕು ನೀವಿಬ್ರು, ಓಕೆನಾ? ಅಚ್ಚು, ನಿಂಗೆ ಚಿಕ್ಕಿ ಇಷ್ಟನಾ?
ಹೌದು.
ನನಗೊಂದು ಕೊಡು, ಅವನು ನಾನಿಬ್ರು ಹಚ್ಕೋತೀನಿ. ಹಿಂದೆ ಒಂದು ಕಾಲಿಟ್ಕೊಂಡು. ಏ ಹಂಗಲ್ಲ, ನಾರ್ಮಲ್ ಖುಷಿಯಾಗಿ ಕುತ್ಕೊಳ್ಳಿ. ಏ ಇರ, ಮೂಗ್ ತೋರ್ಸು. ಸೈಲೆಂಟಾಗಿ ಕುತ್ಕೊಳ್ರಿ. ಮಾಡ್ತೀರಾ ಮಾಡಲ್ಲ? ಆಫ್ ಮಾಡ್ತೀನಿ ಈಗ. ಅಚ್ಚು, ನಿಂಗೆ ಚಿಕ್ಕಿ ಅಂದ್ರೆ ಇಷ್ಟನಾ? ನಿಂಗೆ ಅಮ್ಮ ಅಂದ್ರೆ ಇಷ್ಟನಾ?
ಪಿಂಕಿ.
ಓಕೆ, ನಿಂಗೆ ಅಮ್ಮ ಅಂದ್ರೆ ಯಾಕೆ ಇಷ್ಟ ಹೇಳು?
ಯಾಕಂದ್ರೆ ನೀನು ನನ್ನ ಬೆಳೆಸಿದ್ಯಲ್ಲ ಅದಕ್ಕೆ.
ಹುಟ್ಟು ಬೆಳೆಸಿದ್ದೀನ ನಿನ್ನ?
வீரா தீரா மின்னல் வாழ் வீசும் கரிகாலா, வீரா வீரா கண்கள்.
ಅಂದ್ರೆ ನೀನು ಒಂದ್ಸತಿ ಬನಶಂಕರಿ ಅಲ್ಲ, ಇದು ಅಲ್ಲ ಅಮ್ಮ, ಅವತ್ತು ನಾವು ಹೋಗಿದ್ವಲ್ಲ ಎಲ್ಲಿ ಅಲ್ಲಮ್ಮ, ಅಲ್ಲಿ ಏನು ಬೊಮ್ಮನಹಳ್ಳಿ ಇಲ್ಲಲ್ಲ, ಏನದು
ಹಾ. ತುಳುಟು.
ಅತ್ತಮ್ಮ ಬೊಮ್ಮನಹಳ್ಳಿ ದಾಡನ ಪಂಡಾತ ಒಂದು ದಾಡನ ಉನ್ನ ಉದಾತ ಪದಾರ.
ಜಾತ್ರೆ.
ಆ ಜಾತ್ರೆ ಜಾತ್ರೆ.
ಹ್ಮ್.
ಹಾ, ಒಂದ್ಸತಿ ಜಾತ್ರೆಯಲ್ಲಿ ನೀನು ಅಜ್ಜಿ ಎಲ್ಲರೂ ಬಂದಿದ್ವಿ.
ಹಾ.
ಅವಾಗ ಆ ಕಡಲೆಕಾಳು ಬಸ್ಸಲ್ಲಿ ನೀನು ನನಗೆ ನಾನು ಏನ್ ನಾನು ಏನ್ ಕೇಳ್ತೀನೋ ಅದನ್ನು ಒಗ್ಗಿಸ್ತೀಯ. ಆದ್ರೆ ನನ್ಗ ನನ್ನಮ್ಮ ಏನು ಕುಸ್ಸಲ್ಲ, ಅದಕ್ಕೆ ನೀನು ಕುಸ್ಸಲ್ಲ.
Thank you, thank you Bangari, thank you ಮಗ್ನೆ, ಲವ್ you.
ಆಯ್ತು, ಇಲ್ಲಾನು ಇಲ್ಲಿ
ಇಲ್ಲಿಡು, ಲವ್ you. ಏ ಬಾರ, ಮುಖ ಇಡೋ, ತಿಕ್ಕ ಇಟ್ಟವನೆ. Love you, love you, love you, love you, love you, love you, love you. Okay, take care, bye, good night. ನಾಳೆ ಮಾರ್ನಿಂಗ್ ಎಲ್ಲರೂ ರೆಡಿ ಆಗ್ಬಿಟ್ಟು ರೆಡಿ ಆಗ್ಬಿಟ್ಟು ಸಿಗೋಣ.
ಯಾರು ಇಷ್ಟ ಇಲ್ಲ,
ಬಾಯ್ ಬಾಯ್ ಮಾಡು ವ್ಲಾಗ್.
ಇಷ್ಟ ಇಲ್ಲ, ಯಾರು ಇಷ್ಟ ಇಲ್ಲ.
ಬಾಯ್ ಗೈಸ್, ನಾಳೆ ಸಿಗ್ತೀವೇನು?
ಇರಿ ಇರಿ, ಏನಂದ್ರೆ ಬಾಯ್ ಇರಿ ಇರಿ, ಏನಂದ್ರೆ ನಾ
ಬೇಡ ಗೈಸ್, ನಾಳೆ ಸಿಗ್ತೀವೇನು? ಗೈಸ್, ನಾಳೆ ಎಲ್ಲೋಗ್ತೀವಿ ಅಂತ ನಾಳೆನೇ ಹೇಳ್ತೀವಿ ಗೈಸ್, ಇವಾಗ ಹೇಳಲ್ಲ ಗೈಸ್, ನಾಳೆ ಬೆಳಗ್ಗೆ ಹೇಳ್ತೀವಿ.
ನೀವೇ ಯೋಚನೆ ಮಾಡ್ಬೇಡಿ ಸರ್, ನಾನು ಅವ್ರನ್ನ ಫುಟ್ಬಾಲ್ ಅಂತ ಗೊತ್ತಿರ್ತೀನಿ. ನೀವೇನು ಯೋಚನೆ ಮಾಡಬೇಡಿ ಸರ್, ನಾನು ಅವ್ರನ್ನ ಫುಟ್ಬಾಲ್ ಅಂತ.
ಇದೆಲ್ಲ ಮಾಡಿರೋದು ನೋಡಿ ಗೈಸ್, ನಾವು ಅಚ್ಚು ಚೆನ್ನಾಗಿ ಮಾಡಿದಾಳೆ.
ಇಲ್ಲ, ಚೆನ್ನಾಗೇ ಬಂದಿಲ್ಲ.
ಅಚ್ಚು, ಇದೆಲ್ಲ ನೀನೇ ಮಾಡಿರೋದಾ ಬಂಗಾರ?
ಇಲ್ಲ,
ಇದ್ಯಾರು ಮಾಡಿರೋದು?
ಅದು ನಾನೇ.
ಸೂಪರ್, ಎ ಪ್ಲಸ್ ಇದಕ್ಕೆ.
ಅಲ್ಲಿ ಕೆಳಗಡೆ ಇರೋದು ಅವ್ರ ಅಪ್ಪ ಮಾಡಿರೋದು, ಅವ್ರ ಕಲರ್.
ಇದಾ? ಇದು
ಅದು ನಾನೇ ಮಾಡಿದ್ದು.
ಇದು ರೈನ್ಬೋನಾ?
ಅದನ್ನು ನಾನು ನಾನೇ ಮಾಡಿದ್ದು.
ಇದು ಇದು ರೈನ್ಬೋನಾ?
ಇದು ನಾನೇ ಮಾಡಿದ್ದು.
ಸೂಪರ್ ಅಚ್ಚು. ಇವರಿಬ್ರು ಕಿತ್ತಾಡ್ತವ್ರೆ, ಬೇಕು ಬೇಕಂತ ಇವಾಗ ವಿಡಿಯೋಗೋಸ್ಕರ ಕಿತ್ತಾಡ್ತವ್ರೆ.
ನಾವು ಬೆಳಗ್ಗೆನೇ ಎದ್ದು ಬನಶಂಕರಿ ದೇವಸ್ಥಾನಕ್ಕೆ ಹೊರಟ್ವಿ ಗೈಸ್. ತುಂಬ ದಿವಸ ಆಗಿಬಿಟ್ಟಿತ್ತು ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ. ಹಾಗೆ ಮತ್ತೆ ಏನಂತ ಹೇಳಿದ್ರೆ, ನಮ್ಮ ಅಕ್ಕ ಪ್ರತಿ ವಾರನೂ ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾಳೆ. ಸೊ ನಾವು ಕೂಡ ಬಂದಿದ್ವಲ್ಲ, ನಮ್ಮ ಜೊತೆ ಹೊರಡೋಣ ಅಂತ ಒಂದು ಸಣ್ಣದಾಗಿ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಹೊರಗಡೆ ಹೋದಾಗೂ ಆಗ ಅನಿಸುತ್ತೆ ಅಂತೇಳಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ಸ್ವಲ್ಪ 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 ರಶ್ ಇತ್ತು ಅಷ್ಟೇ, ತುಂಬ ಜಾಸ್ತಿ ಏನು ರಶ್ ಇರಲಿಲ್ಲ. ಯಾವಾಗಲೂ ನಾನು ಬಂದಾಗೆಲ್ಲ ತುಂಬ ಜನ ಇರ್ತಾಯಿದ್ರು. ಮಂಗಳವಾರ ಶುಕ್ರವಾರ ಅಂತೂ ಎಷ್ಟು ರಶ್ ಇರುತ್ತೆ ಅಂದರೆ, ಬ್ಯಾಂಗ್ಳೂರಲ್ಲಿರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಬನಶಂಕರಿ ದೇವಸ್ಥಾನ ಎಲ್ಲಿದೆ ಏನು ಅನ್ನೋದು.
ಬೇರೆ ಊರಲ್ಲಿರೋರಿಗೆಲ್ಲ ಸ್ವಲ್ಪ ಗೊತ್ತಿರಲ್ಲ ಅಷ್ಟೇ. ಬ್ಯಾಂಗ್ಳೂರು ಬನಶಂಕರಿ ದೇವಸ್ಥಾನಕ್ಕೆ ನಾನು ಹೋಗಿದ್ದಿದ್ದು, ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದು ಆರತಿ ಬೆಳಗ್ತಾರೆ, ಅಲ್ಲೇ ಮಾರ್ತಾ ಇರ್ತಾರೆ ಆರತಿನೆಲ್ಲ. ಬೇಕಾದ್ರೆ ತೊಗೊಂಡು ನಾವು ನಿಂಬೆಹಣ್ಣು ದೀಪ ಹಚ್ಬೋದು, ಇಲ್ಲ ಅಂದರೆ ನಾವೇ ಮನೆಯಿಂದ ನಿಂಬೆಹಣ್ಣುಗಳನ್ನ ತಂದು ಅದು ರೆಡಿ ಮಾಡಿಕೊಂಡು ತುಪ್ಪದ ತುಪ್ಪ ಹಾಕಿ ನಿಂಬೆಹಣ್ಣು ದೀಪನ ಹಚ್ಬೋದು. ದರ್ಶನ ತುಂಬ ಚೆನ್ನಾಗಾಯಿತು. ನನಗಂತೂ ತುಂಬ ಎಷ್ಟೋ ತುಂಬ ದಿನಗಳಾಗೋಗಿತ್ತು. ಆಲ್ರೆಡಿ ಒಂದು ಎರಡು ಮೂರು ವರ್ಷನೇ ಆಗೋಗಿತ್ತು ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ. ಆವಾಗೆಲ್ಲ ಹೋಗ್ತಾಯಿದ್ವಿ ಚಿಕ್ಕ ವಯಸ್ಸಲ್ಲಿ, ಅಮ್ಮ ಕರ್ಕೊಂಡು ಹೋಗ್ತಾಯಿದ್ರು. ರೀಸೆಂಟಾಗಿ ಹೋಗ್ಬಿಟ್ಟು ಬಂದಿದ್ದಿದ್ದು ಒಂದೆರಡು ವರ್ಷ ಆಯಿತು ಅಷ್ಟೇ. ಅಂದರೆ ತುಂಬ ಗ್ಯಾಪ್ ಆಯಿತು, ಎರಡು ವರ್ಷ ಹೋಗೇ ಇರಲಿಲ್ಲ. ಅಕ್ಕನೂ ಕೂಡ ಕರೆದ್ಲಲ್ವ, ಹೋದ್ವಿ. ತುಂಬ ಚೆನ್ನಾಗಿತ್ತು ದರ್ಶನ. ಮತ್ತು ನಿಮ್ಮ ಎಷ್ಟೊಂದು ಜನಕ್ಕೆ ಹೆಣ್ದೇವ್ರುಗಳಲ್ಲಿ ಒಂದು ದೇವ್ರ ಫೇವ್ರೇಟ್ ಅಂತ ಇರುತ್ತೆ. ನಿಮಗೆ ಯಾವ ದೇವ್ರ ಫೇವ್ರೇಟ್ ದೇವ್ರು ಅಂತ ಹೇಳಿ. ನನಗೆ ಕಬ್ಬಾಳಮ್ಮ ತುಂಬಾ ಇಷ್ಟವಾದ ದೇವರು. ಹೆಣ್ಣು ದೇವರುಗಳಲ್ಲಿ ನಿಮ್ಗೆ ಯಾವ ದೇವ್ರು ಇಷ್ಟ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ನಾನು ಯಾವ್ಯಾವ ಥರ ವೀಡಿಯೋಸ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನೀವು ಹೇಳಿದ್ರೆ ನಾನು ಖಂಡಿತವಾಗ್ಲೂ ಅದೇ ರೀತಿ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನಗೆ ಏನಂತ ಹೇಳಿದ್ರೆ ವೀಡಿಯೋ ಮಾಡೋದಕ್ಕೆ ತುಂಬಾ ಇಷ್ಟ. ಹಾಗೆ ನಾನು ತುಂಬ ಟೈಮ್ ಕೂಡ ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನಾದರೂ ವೀಡಿಯೋ ವೀಡಿಯೋಸ್ ಮಾಡೋದಕ್ಕೆ ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತ ನನಗೂ ತುಂಬಾ ಇಷ್ಟ. ನೀವೇನಾದರೂ ವೀಡಿಯೋಸ್ ಮಾಡಬೇಕು ಅಂತ ಹೇಳಿ, ನಾನು ಆ ಥರ ವೀಡಿಯೋಸ್ಗಳು ಮಾಡೋದಕ್ಕೇ ಟ್ರೈ ಮಾಡ್ತೀನಿ. ಮಿಸ್ ಮಾಡದೆ ನನಗೆ ಸಪೋರ್ಟ್ ಮಾಡಿ, ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಏನು ನಾನು ಏನಾದರೂ ಕ್ವಶನ್ಗಳು ಕೇಳಿದರೆ ಕಮೆಂಟ್ ಮಾಡಿ, ನಂದೇನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. ದಯವಿಟ್ಟು ನೀವೇನೇ ಕಮೆಂಟ್ ಮಾಡಿದರೂ ನಿಮಗೆ ಕಮೆಂಟ್ಗಳಿಗೆ ಆನ್ಸರ್ ಕೊಡೋಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ವ್ಲಾಗಲ್ಲಾದರೂ ನಿಮ್ಮ ಕಮೆಂಟಿಗೆ ನಾನು ಡೈರೆಕ್ಟಾಗಿ ಆನ್ಸರ್ ಮಾಡ್ತೀನಿ. ಸೊ ಏನೇ ಕ್ವಶನ್ ಇದ್ದರೂ ನನ್ನನ್ನು ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಹಾಗೆ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು ಗೈಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿ ತರಕಾರಿ ಅಲಂಕಾರ ಮಾಡಿದರು, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಬನ್ನಿ. ತುಂಬ ಚೆನ್ನಾಗಿತ್ತು ದೇವ್ರ ದರ್ಶನ. ನಾವಂತೂ ತುಂಬ ತುಂಬ ದಿವಸ ಆಗಿತ್ತು ಈ ಥರ ಹೊರಗಡೆ ಹೋಗಿ ಅಕ್ಕ ಜೊತೆ. ತುಂಬ ಚೆನ್ನಾಗಿತ್ತು. ನಿಮಗೂ ಅಲಂಕಾರನ ತೋರಿಸಿದ್ದೀನಿ. ಹೇಳಬೇಕು ಅಂದರೆ ಬನಶಂಕರಿ ದೇವಸ್ಥಾನದಲ್ಲಿ ಸ್ವಲ್ಪ ಕ್ಯಾಮ್ರಾ ಅಲೋ ಇರಲ್ಲ, ಆದರೂ ಕೂಡ ನಿಮ್ಮೆಲ್ಲರಿಗೂ ಒಂದು ವಿಡಿಯೋ ಮಾಡಬೇಕು ಅಂತೇಳಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಮೇಯ್ನ್ ದೇವ್ರ ದರ್ಶನನ ಸ್ವಲ್ಪ ಕ್ಲಿಯರಾಗಿ ತೋರ್ಸೋಕ್ಕಾಗಿಲ್ಲ, ಬಟ್ ಇಲ್ಲಿ ಅಲಂಕಾರ ಮಾಡಿದ್ರಲ್ವ, ಇಲ್ಲಿ ಹಿಡಿಬೋದಿತ್ತು ಕ್ಯಾಮ್ರಾನ, ಅದಕ್ಕೋಸ್ಕರ ಕ್ಯಾಮ್ರಾ ಹಿಡ್ದಿದ್ದೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ತರಕಾರಿಲಿ, ನೋಡೋಕೆ ಎಷ್ಟು ಖುಷಿ ಅನಿಸ್ತಿತ್ತು ಗೊತ್ತಾ, ತುಂಬ ಖುಷಿ ಆಯಿತು. ನೀವು ಕೂಡ ನೋಡಿ, ಆ ದೇವರು ನಿಮಗೂ ಕೂಡ ಎಲ್ಲರಿಗೂ, ಯಾರ್ಯಾರೆಲ್ಲ ನೋಡ್ತಿದ್ದೀರಾ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮ್ಮೆಲ್ಲರ ಪರವಾಗಿ ನಾನು ಈ ವಿಡಿಯೋ ಮೂಲಕ ಕೇಳ್ಕೊತೀನಿ. ಹಾಗೆ ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನಿಮ್ಮದೇನೇ ಕ್ವಶನ್ ಇದ್ದರೂ ಇದೇ ಕಮೆಂಟಲ್ಲಿ, ಇದೇ ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಾನು ಯಾವ ಥರ ವೀಡಿಯೋಸ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡೋದ್ರಿಂದ ನಾನು ಏನೇ ಒಂದು ಮಾತಾಡಿದರೂ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆದಷ್ಟು ಸ್ಕಿಪ್ ಮಾಡದೆ ನೋಡಿ ಗೈಸ್.
ಅಮ್ಮ, ಏನಂದ್ರೆ ಇದು ಗಂಧದ ಪದ್ದೆ ಅಲ್ಲಿ ತತ್ತೆ ಇತ್ತು, ಆಚೆ ಇತ್ತು.
ಗಂಧದ ಪಡ್ಡಿ ಅಲ್ಲ ಅದು, ಗಂಧದ ಕಡ್ಡಿ. ಬನ್ರಿ ಇಲ್ಲಿ.
Hi guys.
ಅದೆಲ್ಲ ಹಂಗ ಆರಿಸ್ತಾರ? ಕುತ್ಕೊಳ್ರಿ ಒಂದ್ ಸ್ವಲ್ಪ ಹೊತ್ತು. ಬನ್ರಿ ಅಲ್ಲಿ ಕುತ್ಕೊಳ್ಳೋಣ ಮತ್ತೆ ಅನ್ನ ಒಂದ್ ಸ್ವಲ್ಪ. ಇವಾಗ ದೇವ್ರ ದರ್ಶನ ಎಲ್ಲ ಆಗೈತು ಗೈಸ್. ಇವಾಗ ಹೊರಡ್ತಾ ಇದ್ವಿ.
ಫ್ರೂಟ್ಸ್ ಎಲ್ಲ ಚೆನ್ನಾಗಿತ್ತು, ಗುಡ್ಡೆ ಗುಡ್ಡೆ ಮಾರ್ತಾಯಿದ್ರು. ಹಾಗೆ ಸ್ವಲ್ಪ ಕಡಿಮೆ ರೇಟು ಅಂತಲೂ ಅನ್ನಿಸ್ತು. ನಾವು ಬಿಸಿಲಿಗೆ ಐಸ್ ಕ್ರೀಮ್ ತಿಂತಾಯಿದ್ವಿ ಎಲ್ಲರೂ. ಹಾಗೆ ಸ್ವಲ್ಪ ಹಣ್ಣುಗಳನ್ನ ತಗೊಂಡು ಹೋದ್ವಿ. ತುಂಬಾ ಬಿಸಿಲಿತ್ತು. ಸಮ್ಮರ್ ಅಂದರೆ ನಿಮಗೆ ಕೇಳಬೇಕಾ ಎಷ್ಟು ಬಿಸಿಲಿರುತ್ತೆ ಅಂತ, ತುಂಬಾ ಬಿಸಿಲಿತ್ತು. ಆ ಮಕ್ಕಳು ಜೋಳ ತಿನ್ನಬೇಕು ಅಂತ ಅಂತಿದ್ರು. ಹಾಗೆ ಅಕ್ಕ ಜೋಳ ತೊಗೊತಾ ಇದ್ಲು. ಹಾಗೆ ಬಸ್ ಸ್ಟಾಪ್ ಹತ್ರ ಬಂದ್ವಿ ಗೈಸ್. ನಾವು ಬಸ್ಸಲ್ಲಿ ಹೋದ್ವಿ, ಮನೆಯಿಂದ ಬಸ್ ಸ್ಟಾಪ್ವರೆಗೂ ಕ್ಯಾಬ್ ಮಾಡ್ಕೊಂಡು ಹೋದ್ವಿ. ಅದಾದಮೇಲೆ ಅಲ್ಲಿಂದ ಬಸ್ ಸ್ಟ್ಯಾಂಡ್ ಬಸ್ಸಲ್ಲೇ ಹೋದ್ವಿ ಮನೆಗೆ. ಬಸ್ಸಲ್ಲೇ ಹೋದ್ವಿ, ನಿಯರ್ ಹತ್ರ ಆಗುತ್ತೆ. ನಿಯರ್ ಅಲ್ಲೋಗಿ ಒಂದು ಆಟೋ ಪಿಕ್ ಮಾಡಿ ಆಟೋದಲ್ಲಿ ಹೋಗಬೇಕಾಗುತ್ತೆ. ಅಕ್ಕ ಮನೆಯಿಂದ ನಾವು ಹೋಗಿದ್ದಿದ್ದು. ಹಾಗೆ ನಮ್ಮ ಅಕ್ಕ ಗೊತ್ತು, ನಂಗೆ ಗೊತ್ತಿರಲಿಲ್ಲ, ನಿಯರ್ ಬೈ ಅಲ್ಲೇ ರಾಯರ ದೇವಸ್ಥಾನ ಇತ್ತಂತೆ. ಸೊ ಅಲ್ಲಿಗೆ ಅಂತ ಕರ್ಕೊಂಡು ಹೋದ್ಲು. ತುಂಬ ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿತ್ತು ರಾಯರ ದೇವಸ್ಥಾನ ಅಂದರೆ. ನೀವು ಕೂಡ ನೋಡಿ, ನಿಮಗೂ ಇಷ್ಟ ಆಗುತ್ತೆ.
ಓಕೆ ಗಾಯ್ಸ್, ಇಲ್ಲಿ ದರ್ಶನ ಆಯ್ತು. ರಾಯರ್ ನುಗ್ಗು ಕೂತಿದ್ದಾರೆ. ಚೆನ್ನಾಗಿತ್ತು ದರ್ಶನ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇದು ಬಂದು ಜಯನಗರದಲ್ಲಿರೋದು. ತುಂಬಾ ಚೆನ್ನಾಗಿದೆ ಗಾಯ್ಸ್ ದೇವಸ್ಥಾನ, ನಂಗಂತೂ ತುಂಬಾ ಇಷ್ಟ ಆಯ್ತು. ಎಲ್ಲರೂ ಇಲ್ಲಿದ್ದಾರೆ. ಮಕ್ಕಳು ನೋಡಿ ತುಳಸಿ ಬಿಡ್ತಾ ಇದ್ದಾರೆ. ನಿಮ್ಮ ನೋಡಿ, ಇವರಿಬ್ರು ಜಗಳ ಆಡ್ತಾ ಇದ್ದಾರೆ ಇವಾಗ. ಓಕೆ ಗಾಯ್ಸ್, ಅಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್, ಏ ಬಂದ್ರ ಮಕ್ಕಳ ಬೇಗ ಬಂದ್ರ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನನ್
ನನ್ ಚಿಕ್ಕಿ ನನ್ ಚಿಕ್ಕಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye. Okay guys, bye bye. Next video ಸಿಗೋಣ. Keep watching.